ಧಾರವಾಡದ ಕುರುಬಗಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಕೇಕ್ ಕತ್ತರಿಸಿ ಮಹಿಳಾ ದಿನಾಚರಣೆ ಆಚರಣೆ. ಮಹಿಳೆಯರು ಇಂದಿನ ಆಧುನಿಕ ಯುಗದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಪುರುಷ ಸಮಾನ ವೃತ್ತಿ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಗ್ರಾಮೀಣ ಮಹಿಳೆಯರು ಕೂಡ ಸರ್ಕಾರಿ ಯೋಜನೆಗಳನ್ನು ಸದುಪಯೋಗ ಪಡಿಸಿಕೊಂಡು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕೆಂದು ಕುರಬಗಟ್ಟಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ನಾಗರತ್ನ ಕರೆಯನ್ನ ನೀಡಿದ್ದಾರೆ. ಇನ್ನು ಧಾರವಾಡ ತಾಲೂಕಿನ ಕುರಬಗಟ್ಟಿ ಗ್ರಾಮ ಪಂಚಾಯಿತಿಯ ಸಭಾಭವನದ ಶಿಶುವಿಹಾರ ಭವನದಲ್ಲಿ ಮಹಿಳಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ಆರು ಕೆಜಿ ಕೇಕ್ ಕತ್ತರಿಸಿ ಶುಭಾಶಯ ಕೋರಿದ ಬಳಿಕ ಮಾತನಾಡಿದ ಅವರು,
ಸಾಕ್ಷರತಾ, ಮೊಬೈಲ್ ಬಳಕೆದ ಡಿಜಿಟಲ್ ಸಾಕ್ಷರತೆ ಅನ್ನೋದನ್ನ ಕಾರ್ಯಕ್ರಮ ಮಾಡೀವಿ. ಮೊಬೈಲ್ ಒಳಗ ಕಾಂಟ್ಯಾಕ್ಟ್ನ ಹೆಂಗ್ ಸೇವ್ ಮಾಡೋದು, ಫೇಸ್ಬುಕ್ ಹೆಂಗ್ ಉಪಯೋಗ ಮಾಡೋದು, ಫೋನ್ ಪೇ ಹೆಂಗ್ ಮಾಡೋದು, ವಾಟ್ಸಪ್ ಹೆಂಗ್ ಬಳಕೆ ಮಾಡೋದು, ಇದು ನಿಮಗೆ ಗೊತ್ತಿರ್ಬೇಕು. ಇದನ್ನ ಬಳಕೆ ಮಾಡೋದ್ರಿಂದ ನಾವ್ ಏನ್ ಮಾಡ್ಬೋದು, ಕೈಯಾಗ ದುಡ್ಡು ಇಟ್ಕೋಬೇಕಂತೇನಿಲ್ಲ, ಬರೀ ಫೋನ್ ಇತ್ತಂದ್ರ ನೀವು ಮಾರ್ಕೆಟ್ ಹೋಗಿ ಮಾರ್ಕೆಟ್ ಮಾಡ್ಕೊಂಡ್ ಬರ್ಬೋದು, ಹೌದಿಲ್ರಿ? ಈಗ ಎಲ್ಲ ಕಡೆ ಫೋನ್ ಪೇ, ತರಕಾರಿ ಮಾರೋರ್ ಸಹಿತ ಫೋನ್ ಪೇ. ನೀವು ತರಕಾರಿ ತಗೊಂಡ್ರೆ ಚೇಂಜ್ ಇಲ್ಲ ಅಂದ್ರೆ ಫೋನ್ ಪೇ ಮಾಡ್ರಿ ಅಂತ ಹೇಳಿ ಸ್ಕ್ಯಾನರ್ ಕೊಡ್ತಾರೆ ನಿಮ್ಗೆ ಅವ್ರು. ಸ್ಕ್ಯಾನರ್ ನಿಮ್ ಕಡೆ ಮೊಬೈಲ್ ಇತ್ತಂದ್ರೆ ಸ್ಕ್ಯಾನರ್ ಯೂಸ್ ಮಾಡ್ಕೊಂಡ ಬಳಕೆ ಮಾಡ್ಕೊಂಡು ಫೋನ್ ಪೇ ಮಾಡಿ ನೀವು ತರಕಾರಿ ತಗೊಂಡ್ಬರ್ಬೋದು. ನೀವು ತರಕಾರಿಯಿಂದ ಹಿಡಿದ ಬಟ್ಟೆ ಖರೀದಿಯಿಂದ ಹಿಡಿದ ಎಲ್ಲಾನು ಫೋನ್ ಪೇ ಮೂಲಕ ನೀವು ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಗೆ ಆನ್ಲೈನ್ ಶಾಪಿಂಗ್, ಮೊಬೈಲ್ ಒಳಗೆ ಆನ್ಲೈನ್ ಶಾಪಿಂಗ್ ಮಾಡೋದು ಕಲ್ತಿದ್ರಂದ್ರೆ ನೀವು.
ನಮ್ಮ ಗ್ರಾಮದಲ್ಲಿ ತ್ಯಾಜ್ಯ ವಿಲೇವಾರಿ ವಾಹನವನ್ನ ಮಹಿಳೆಯ ಚಾಲನೆ ಮಾಡುತ್ತಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಹೀಗೆ ಎಲ್ಲರೂ ಶಿಕ್ಷಣ ಸೇರಿ ಸಾಮಾನ್ಯ ಜ್ಞಾನದ ಕಡೆಗೆ ಹೆಚ್ಚು ಒತ್ತು ನೀಡಬೇಕು. ಸರ್ಕಾರಗಳು ಮಹಿಳಾ ಸ್ವಾವಲಂಬಿ ಬದುಕಿಗಾಗಿ ಸಾಕಷ್ಟು ಯೋಜನೆಗಳನ್ನು ತಂದಿವೆ. ಅವುಗಳ ಬಗ್ಗೆ ತಿಳಿದುಕೊಂಡು ಅದರ ಉಪಯೋಗ ಪಡೆದುಕೊಳ್ಳಬೇಕು. ಒಂದು ವೇಳೆ ಯೋಜನೆಗಳ ಕುರಿತು ಮಾಹಿತಿ ಬೇಕಾದಲ್ಲಿ ಪಂಚಾಯಿತಿ ಸಂಪರ್ಕ ಮಾಡಿ ಎಂದು ಕರೆಯನ್ನು ನೀಡಿದ್ದಾರೆ. ಜೊತೆಗೆ ಇಂದಿನ ಆಧುನಿಕ ಯುಗದ ತಂತ್ರಜ್ಞಾನಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಪ್ರಯತ್ನಿಸಿ, ಸಾಲಗಳ ತೆಗೆದುಕೊಳ್ಳುವ ಮುನ್ನ ಎಚ್ಚರಿಕೆ ಇರಲಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಗ್ರಾಮದ ಮಹಿಳೆಯರು ಕೂಡ ಉಪಸ್ಥಿತರಿದ್ದರು. Bureau report Santosh Medar, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.